Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೆಲ್ಮೆಟ್ ಏನಕ್ಕೋಸ್ಕರ ಮಾಡಿದರೆ, ಕಡ್ಡಾಯ ಮಾಡಿದ್ದಾರೆ. ನಮ್ಮ ಸೇಫ್ಟಿ ಏನಕ್ಕೋಸ್ಕರ ಹಾಕಬೇಕು, ಹೆಡ್ ಇಂಜುರಿ ಆಗಲ್ಲ.
ಹೆಲ್ಮೆಟ್ ತಗೊಂಡೆ ಸಾವಿರ ರೂಪಾಯಿ. ಆ, ಈಗಿನ ಕಾಲದಾಗ ಆಕ್ಸಿಡೆಂಟ್ಗಳು ಅವೆಲ್ಲ ಆಗ್ಬಾರ್ದಂದ್ರೆ ಹೆಲ್ಮೆಟ್ ಮುಖ್ಯ. ನಾವು ಮನೆಯವರು ಯಾರು ದುಡಿತಾವ್ ಚೆನ್ನಾಗಿದ್ರಾಗಿನ್ನ ಮನೆ ಎಲ್ಲ ಸರಿಯಾಗಿರುತ್ತೆ. ನಾವು ಹೋಗ್ಬಿಟ್ರಿಗಿನ ಎಲ್ಲ ಆಕ್ಸಿಡೆಂಟ್ ಆಗಿ ಎಲ್ಲ ಹೋಗ್ಬಿಟ್ರಿಗಿನ ಮನೆ ಎಲ್ಲ ಕೊಲ್ಯಾಪ್ಸ್ ಆಗುತ್ತೆ. ಅದೆಲ್ಲ ಆಗ್ಬಾರ್ದಂದ್ರೆ ಮುಂಜಾಗ್ರತವಾಗಿ ಒಂದೊಂದು ಹೆಲ್ಮೆಟ್ ಹನ್ನೆರಡು ನೂರು, ಹದಿನೈದು ನೂರು ಹಂಗ್ ಬಂದೇ ಬರುತ್ತೆ. ಹದಿನೈದು ನೂರು ರೂಪಾಯಿ ನಮ್ಮ ಲಕ್ಷದ ಕೋಟಿ ಅಷ್ಟು ನಮ್ಮ ಜೀವನ ಕಾಪಾಡುತ್ತೆ. ಎಲ್ಲ ಹೆಲ್ಮೆಟ್ ತಗೊಂಡ್ರಿ, ಎಲ್ಲರೂ ಚೆನ್ನಾಗಿದೆ ಅಂತ ಕೇಳ್ತಾರೆ.
ಮುಂಚೆ ಆಗ್ತಿದ್ದಿಲ್ಲ ಹೆಲ್ಮೆಟ್?
ಹೆಲ್ಮೆಟ್ ಮುಂಚೆ ಅಷ್ಟಕ್ಕೊಂದು ಆಗ್- ಆಗ್ತಾ ಇದ್ದಿಲ್ಲ, ಯಾವಾಗ ಒಂದ್ಸಲ ಆಗ್ತದೆ. ಇವಾಗಿನ ನೋಡ್ತಾ ಪರಿಸ್ಥಿತಿಯಲ್ಲಿ ಆಕ್ಸಿಡೆಂಟ್ ಅವೆಲ್ಲ ನೋಡ್ತಾ ಇದ್ರಿಗಿನ ಹೆಲ್ಮೆಟ್ ತಗೊಳ್ಳಬೇಕಾದ ಪರಿಸ್ಥಿತಿ ಬಂದಿದೆ. ಹೆಲ್ಮೆಟ್ ತಗೊಳ್ಳೇಬೇಕು, ಹಾಕೊಳ್ಳೇಬೇಕು. ನಾವು ಮುಂದೆ ನೆಗ್ಲಿಜೆನ್ಸ್ ಮಾಡ್ತಿದ್ರೆ ಇವಾಗ ತಗೊಳ್ಳೇಬೇಕು.
ಎಸ್ ಪಿ ಮೇಡಮ್ ಹೇಳಿದ್ರ?
S P madam, Ballari S P madam Instagram stories ಅವೆಲ್ಲ ನೋಡ್ತಾ ಇರ್ತೀನಿ. ಎಸ್ ಪಿ ಮೇಡಮ್ ಹೇಳಿದ್ದಾರೆ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕ್ಲೇಬೇಕಂತ. ಅವ್ರಿಗೂ ನಮ್ಮ ಒಳ್ಳೇದಕ್ಕಾಗಿ ಹೇಳ್ತಾರೆ, ಅದಕ್ಕೋಸ್ಕರ ತಗೊಂಡಿದ್ದಾರೆ.
ಸರ್, ನಾವು ಹೆಲ್ಮೆಟ್ ವ್ಯಾಪಾರಕ್ಕೆ ಮೈಸೂರಿಂದ ಬಂದಿದ್ದೀವಿ. ಜೂನ್ ಒಂದರಿಂದ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದಾರೆ ಎಸ್ ಪಿ ಅವರು ಜಿಲ್ಲೆಯಾದ್ಯಂತ. ಹಾಗಾಗಿ ನಾವು ಒಂದು ನಾಲ್ಕು ಜನ ಮೈಸೂರಿಂದ ಒಂದು ಎರಡು ಓಮಿನಿ ಗಾಡಿನಲ್ಲಿ ಬಂದಿದ್ದೀವಿ ಹೆಲ್ಮೆಟ್ ವ್ಯಾಪಾರಕ್ಕೆ. ವ್ಯಾಪಾರ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ. ಕಂಪಲ್ಸರಿಯಾಗಿ ಎಲ್ಲರೂ ಗುಣಮಟ್ಟವಾದ I S I ಉಳ್ಳ ಹೆಲ್ಮೆಟ್ ಅನ್ನೇ ಪರ್ಚೇಸ್ ಮಾಡಿ ರಾಯಲ್ ಸರ್ಕಲ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದೀವಿ. ಚೆನ್ನಾಗಿದೆ.
ಎಷ್ಟಿದೆ ಸರ್ ಒಂದು helmet rate I S M?
Sir, ತರಾವರಿ ನಾಲ್ಕು ನಾಲ್ಕುನೂರು ರೂಪಾಯಿಂದ ಚಾಲು ಇದೆ. ನಾಲ್ಕುನೂರಿಂದ ಐದ್ನೂರು ರೂಪಾಯಿ ತನಕ ಇದೆ.
ಎಲ್ಲ I S M ಮಾಡ್ತಾರೆ?
ಎಲ್ಲ I S I, compulsory I S I market ಇದೆ. ನಾವು ನಿಮ್ಮ ಬಳ್ಳಾರಿನಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನ್ಗೆ ಒಂದ್ಸರಿ ಬಂದಿದ್ದೀವಿ. ಬಂದು ಒಳ್ಳೆ ವ್ಯಾಪಾರ ಮಾರ್ಕೆಟ್ ಚೆನ್ನಾಗಿದೆ. ಹಾಗಾಗಿ ಈಗ ನಾವು ಮೈ- ಇಲ್ಲಿ ಬಳ್ಳಾರಿಗೆ ಮತ್ತೆ ಬಂದಿದ್ದೀವಿ. Instagram ಪೇಪರ್ ಅಲ್ಲಿ ನೋಡ್ಕೊಂಡು ಇಲ್ಲಿ ಕಂಪಲ್ಸರಿ ಆಗಿದೆ ಅಂತ ಗೊತ್ತಾಯ್ತು, ಎಸ್ ಪಿ ಅವ್ರು ಮಾಡಿದ್ದಾರೆ ಅಂತ. ಹಾಗಾಗಿ ಕಡ್ಡಾಯವಾಗಿ ಎಲ್ಲರೂ ಹೆಲ್ಮೆಟ್ ಹಾಕೊಳ್ಳಿ ಅಂದ್ಬಿಟ್ಟು ಜಾಗೃತಿ ಮಾಡಕ್ಕೆ ಹೆಲ್ಮೆಟ್ ಮಾರಕ್ಕೆ ಬಂದಿದ್ದೀವಿ.
ನೀವು ದಿನ ಎಷ್ಟು ಮಾರ್ಬೋದು, ಎಷ್ಟು ಮಾಡ್ತೀವಿ?
ಸರ್, ಒಂದ್ ದಿನಕ್ಕೆ ನಾವು ನೂರು ನೂರೈವತ್ತು ಹೆಲ್ಮೆಟ್ ಮಾಡ್ತೀವಿ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.